ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
Hey guys, welcome to welcome back SCK VLOGS. ಇವತ್ತಿನ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗನ್ನು ಶುರು ಮಾಡ್ತಿರುವುದು ನಮ್ಮ ಹಳೆ ಗಾಡಿಯಿಂದ. ಗಂಟೆ ಕರೆಕ್ಟಾಗಿ 4 ಗಂಟೆ ಆಗಿದೆ. ಈಗ ಎಲ್ಲಿದ್ದೇನೆ ಅಂತ ಹೇಳಿದರೆ, ಪುತ್ತೂರಲ್ಲಿ ಅರುಣಾ ಕಲಾಮಂದಿರ ಅಂತ ಉಂಟಲ್ಲ, ಅದರ ನೇರ ಆಪೋಸಿಟಲ್ಲಿ ಇದ್ದೇನೆ. ಕಂಪನಿಯಿಂದ ಉಪ್ಪಿನಂಗಡಿ ಎಲ್ಲ ಹಾಕಿ ಈಗ ಪುತ್ತೂರಲ್ಲಿ ಇದ್ದೇನೆ. ಬೆಳಿಗ್ಗೆಯಿಂದ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ನಮ್ಮ ವಸಂತಣ್ಣ ಅಲ್ಲಿಗೆ ಹೋಗಿದ್ದಾರೆ, ತೋರಿಸ್ತೇನೆ ಇಲ್ಲಿ. ಅಲ್ಲಿ ಹೋಟೆಲ್ ಸ್ವಾಗತ್ ಅಂತ ಕಾಣ್ತಾ ಉಂಟು ನೋಡಿ, ಅಲ್ಲಿಗೆ ಹೋಗಿದ್ದಾರೆ ಅವರು, ಈಗ ಬರ್ತಾರೆ. ನಾವು ಊಟ ಮಾಡಿದೆಲ್ಲ ಅಲ್ಲಿ. ಊಟ ಮಾಡಿ ಎಂತಾಯ್ತು ಅಂತ ಹೇಳಿದರೆ, ಕಡಲೆ ಹಿಟ್ಟೊಂದು ಕೊಡಲಿಕ್ಕೆ ಮರ್ತೋಗಿದ್ವಿ. ಅದಕ್ಕೋಸ್ಕರ ಈಗ ಕಳಿಸಿದ್ದೇನೆ ವಸಂತಣ್ಣನ ಹತ್ರ. ಊಟ ಎಲ್ಲ ಆಯಿತು. ಬಂದರು ನಮ್ಮ ವಸಂತಣ್ಣ. ಬನ್ನಿ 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 ಜನರೇ, ಬನ್ನಿ ಬನ್ನಿ. ಎಂತ ವಸಂತಣ್ಣ, ಬೆಳಿಗ್ಗೆಯಿಂದ ಯಾಕೆ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ?
ನಮಗೆ ಕೆಲಸ ಇತ್ತು ಹಾಗೆ.
ಎಂತ ಕೆಲಸ? ಅವ್ರು ಕೇಳ್ತಾ ಇದ್ದಾರೆ ಎಂತಂತೆ.
ನಮಗೆ ಬಿಸಿ ಇದ್ದೇವಲ್ಲ.
ಬೆಳಿಗ್ಗೆ ಎಷ್ಟು ಅಂಗಡಿ ಇತ್ತು ವಸಂತಣ್ಣ ಇವತ್ತು? ಬೆಳಿಗ್ಗೆ ತುಂಬ ಇತ್ತಲ್ಲ?
43.
43 ಬಿಲ್ಲಿತ್ತು. ಅದಲ್ಲದೆ ಹೊಸತು ಅಂಗಡಿ ಸುಮಾರು ಇತ್ತಲ್ಲ, ಹಾಗಾಗಿ ವ್ಲಾಗ್ ಮಾಡ್ಲಿಕ್ಕೆ ಆಗಲಿಲ್ಲ. ಈಗ ಇಲ್ಲಿಂದ ಸೀದಾ ಎಲ್ಲಿಗೆ? ಲೈನ್ ಉಂಟು, ಮುಗಿಲಿಲ್ಲ, ಬಿಲ್ ಇನ್ನೂ ಸಹ ಉಂಟು ನೋಡಿ, ಇಷ್ಟು ಬಿಲ್ ಉಂಟು. ಇದನ್ನು ಮುಗಿಸ್ಬೇಕಷ್ಟೇ. ಉಪ್ಪಿನಂಗಡಿಯಲ್ಲಿ ಅಂಗಡಿಗೆ ಹಾಕ್ಲಿಕ್ಕೆ ಉಂಟು. ಇಲ್ಲಿಂದ ಸೀದಾ ಹೊರಡುವ ಮೊದಲು. ದಾಯ್ತಾಗೆ ಎಂತ ಹೇಳಿದರು?
ಎಂತ ಹೇಳಿದ್ರು? ನೀವು ಹೇಳ್ಬೇಕಲ್ಲ, ಅದು ವಾಣಿ ವಿಲಾಸ ಅಲ್ಲ.
ಸ್ವಾಗತ.
ಹಾ, ಸ್ವಾಗತ. ನೀವು ವಾಣಿ ಅಂತ ಹೇಳಿ.
ಅದ
ವಾಣಿ ದರ್ಬೆ.
ಹೌದು, ವಾಣಿ ದರ್ಬೆಯಲ್ಲಿ ಹೌದು, ಅದು ಅವರದ್ದೇ. ಅದಕ್ಕೆ ಕರೆಯುವುದೆಲ್ಲ ವಾಣಿ ವಿಲಾಸ ಅಂತವೇ. ಇಲ್ಲಿಂದ ರೈಟ್ ತೆಕ್ಕೊಂಡು ಸೀದಾ ಹೋಗಬೇಕು ನಾವು. ಹೋಗುವ. ಅಯ್ಯೋ, ಅದೊಂದು ಮತ್ತೊಂದು ವಿಷಯ ಆಗಿದೆ ಇಲ್ಲಿ. ಎಂತಾಯ್ತು ವಸಂತಣ್ಣ?
ಸೀಟ್ ಕಟ್ಟಾಗಿದೆ.
ಕೂತ್ಕೊಳ್ಳುವ ಸೀಟ್ ಕಟ್ಟಾಗಿದೆ. ಒಮ್ಮೆ ಅಲುಗಾಡಿಸಂತೆ. ಅಲಕ್ಕೆ ಹೋಗಿದೆ. ಇಲ್ಲ, ಇಲ್ಲಿಗೆ ಹಾಕ್ಲಿಕ್ಕೆ ಇರ್ತದೆ, ಇವತ್ತು ಅಲ್ಲಿಗೆ ಹಾಕ್ಲಿಕ್ಕಿಲ್ಲ. ಈಗ ಸೀದಾ ಹೋಗುದು. ಆಗ ಇಲ್ಲಿ ಒಂದು ಬರುವಾಗ ಒಂದು ಎರಡು ಹೊಸ ಅಂಗಡಿ ಇತ್ತು ಅಲ್ಲಿ, ಒಂದು ರವಿ ಸ್ಟೋರ್ ಅಂತ ಅಲ್ಲ, ರವಿ ಅಲ್ಲ, ಹಾಂ, ರವಿ ಅಂತ ಏನಾಯ್ತು. ಇಲ್ಲಿಂದ ಹೋದರೆ ಬಸ್ ಸ್ಟ್ಯಾಂಡ್ಗೆ ಸೇರ್ತದೆ. ನಾವು ಸ್ಟ್ರೈಟ್ ಹೋಗಬೇಕು. ಇದು APMCಗೆ ಹೋಗುವ ದಾರಿ. ಇಲ್ಲಿ ಒಂದು ಹಾಕ್ಲಿಕ್ಕಿತ್ತು. ಮತ್ತು ಓ, ಇಲ್ಲಿ ಒಂದು ಅಂಗಡಿ ಉಂಟು, ತೋರಿಸ್ತೇನೆ. ಎಲ್ಲಿ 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 ಎಲ್ಲಿ? ಹಾಂ, ಇಲ್ಲಿ ಅಲ್ಲಿಗೆ ಹಾಕ್ಲಿಕ್ಕಿತ್ತು. ಈಗ ಇಲ್ಲಿಂದ ಸೀದಾ ಹೋಗುವ. ವಸಂತಣ್ಣ, ಮಾತಾಡಿ ವಸಂತಣ್ಣ.
ಎಂತ ಮಾತಾಡ, ಸುಸ್ತಾಗಿದೆ.
ಎಂತ ಸುಸ್ತಾಗುದು? ಈಗ ಊಟ ಮಾಡಿ ಜಪ ಜಪಾಗಿ ಬಂದದಷ್ಟೇ.
ಆದ್ಮೇಲೆ ಲೋಡ್ ಮಾಡಿದಲ್ಲ.
ಎಂತ ಲೋಡ್ ಮಾಡಿದ್ದು? ಒಂದು ಗೋಣಿ ಇದು ಇದಾಕಿದ್ದ ಕಡಲೆ ಹಿಟ್ಟು. ಸರಿ, ಇಲ್ಲಿಂದ ಸೀದಾ ಹೋಗುವ.
ಮತ್ತೆ ಮಾತಾಡು ಮತ್ತೆ.
ಇಲ್ಲಿಂದ ಉಪ್ಪಿನಂಗಡಿ ಹೋಗಿ ಮಾತಾಡುವ.
ಮತ್ತೆ ಮಾತಾಡುವ.
ಸೀದಾ ಇಲ್ಲಿಂದ ಹೊರಡುವ ಫಸ್ಟಿಗೆ. ಪುತ್ತೂರು to Uppinangady highway ಯಾವ ಥರ ಮಾಡಿದ್ದಾರೆ ಅಂತ ಹೇಳಿದರೆ ಹೋಗ್ಲಿಕ್ಕೆ ಭಾರಿ ಖುಷಿ ಆಗ್ತದೆ ಮಾರ್ರೆ. ಅಲ್ಲ ವಸಂತಣ್ಣ? ಹೀಗೆ ಇರಬೇಕು. ಎಂತ ಹೇಳ್ತೀರಾ? ಈ ಥರ ಇರಬೇಕು ರೋಡು. ನಿಮಗೆ ಸ್ವಲ್ಪ ಗಲ್ಫ್ ಸಿಸ್ಟಮ್ ಆಗಿ ಕಾಣೋದಿಲ್ವ ಇದು? ಸೌದಿ ಸಿಸ್ಟಮ್ ಆಗಿ. ಈ ಥರ ಮಾಡಬೇಕು. ಈ ಥರ ಮಾಡಿದರೆ ಓಡಾಡಲಿಕ್ಕೆ ಖುಷಿ ಆಗ್ತದೆ ಮಾರ್ರೆ. ಈಗ ನೋಡಿ, ನಾವು ಈಗ ಎಲ್ಲಿದ್ವಿ? ಈಗ ಪುತ್ತೂರಲ್ಲಿ ನಾವು ವ್ಲಾಗ್ ಶುರು ಮಾಡಿದಲ್ಲ, ಕಾಲು ಗಂಟೆಯಲ್ಲಿ ಉಪ್ಪಿನಂಗಡಿಗೆ ಬಂದು ಆಯಿತು ನಾವು. 15 ಕಿಲೋಮೀಟರ್ ಉಂಟು. 15 ಕಿಲೋಮೀಟ್ರನ್ನು ಕಾಲು ಗಂಟೆಯಲ್ಲಿ ರೀಚ್ ಮಾಡಿ ಆಯಿತು. ಯಾಕಂತ ಹೇಳಿದ್ರೆ ಅಷ್ಟು ಒಳ್ಳೆ ರೋಡು ಅಲ್ಲ ವಸಂತಣ್ಣ? ನೋಡಿ ಯಾವ ಥರ ಉಂಟು. ಮತ್ತೆ ವಸಂತಣ್ಣ, ವಿಶೇಷ ಎಂತ ಉಂಟು? ಹೇಗೆ ಉಂಟು? ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೇನೆ.
ಊಟ ಹೇಗಿತ್ತು?
ಊಟ ಒಳ್ಳೆದಿತ್ತು.
ಊಟ ನಮಗೆ ತೋರಿಸ್ಲಿಕ್ಕೆ ಆಗಲಿಲ್ಲ ಮಾರ್ರೆ ನಿಮಗೆ. ಯಾಕಂತ ಹೇಳಿದ್ರೆ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಇದ್ವಿ. ಬರುವಾಗ ಅಲೆದಾಡಿ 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 ಸಾಕಾಗಿ ಹೋಯ್ತು. ಇಲ್ಲಿಗೆ ನೋಡಿ, ಇಲ್ಲಿಗೆ ಹೈವೇ ಎಂಡ್ ಆಯಿತು. ಉಪ್ಪಿನಂಗಡಿ ಹತ್ರ ಹತ್ರ ಬಂತು. ಹಾಗೆ ಇಲ್ಲಿಂದ ಒಂದು 1 ಕಿಲೋಮೀಟರ್ ಸಿಂಗಲ್ ರೋಡು, ಮತ್ತೆ ಕೆಲವು ಕನ್ಸ್ಟ್ರಕ್ಷನ್ ಆಗ್ತಾ ಉಂಟು ಅಲ್ಲಿ. ಇಲ್ಲಿ ಸಹ ರೋಡ್ ಆಗ್ತದೆ. ಇಲ್ಲಿಂದ ಎಲ್ಲಿ ಫುಲ್ ಈ ಥರನೇ ರೋಡ್ ಇದ್ದರೆ ಭಾರಿ ಖುಷಿ ಆಗ್ತದೆ ಹೋಗ್ಲಿಕ್ಕೆ. ಮೊನ್ನೆ ಒಂದು ವಿಷಯ ಗೊತ್ತುಂಟಾ ವಸಂತಣ್ಣ?
ಇಲ್ಲ.
ನನಗೀಗ ATM ಇದೊಂದು ಗಾಡಿ ಹೋಯ್ತಲ್ಲ ಈಗ ಆ ಕಡೆಯಿಂದ, ಆಗ ನೆನಪಾದದ್ದು. ಆಗ ನೆನಪಾಯಿತು. ಮೊನ್ನೆ ಬ್ಯಾಂಗ್ಳೂರಲ್ಲಿ ಉಂಟಲ್ಲ, ಎಷ್ಟು 70 ಕೋಟಿ, 75 ಕೋಟಿಯ ಆ ಗಾಡಿಯಲ್ಲಿ ಹೋಗ್ತಿತ್ತಂತೆ. ಅದನ್ನು ದೋಚಿದಲ್ಲ.
ಹೌದಾ?
ಹೇಗೆ ಹೇಳಿ?
ಗೊತ್ತಿಲ್ಲ.
ಇದು ಕಳ್ಳರು ಎಂತ ಮಾಡಿದ್ದು ಗೊತ್ತುಂಟಾ? ಆಫೀಸರ್ ಇದ್ದು ಪೊಲೀಸ್ನವ್ರದ್ದು ವೇಷ ಹಾಕಿಕೊಂಡು ಬಂದು ಗಾಡಿಯನ್ನು ಸೀಸ್ ಮಾಡಿ ಅಂತ ಹೇಳಿದ್ದು. ಇವರು ನಂಬಿದ್ದು. ಇವರು ನಂಬಿ ನಮ್ಮ ಹಿಂದೆ ಬನ್ನಿ ಅಂತ ಹೇಳಿದಂತೆ ಇವರು, ಈ ಕಳ್ಳರು. ಆಗ ಇವರೆಂತ ಮಾಡಿದ್ರು? ಇವರು ಪೊಲೀಸ್ನವರಂತ ಹೇಳಿ ಇವರ ಹಿಂದೆ ಹೋದರು. ಹಿಂದೆ ಹೋಗಿ ಅಡ್ಡ ಹಾಕಿ ಎಷ್ಟೋ ಕೋಟಿ, 70 ಎಷ್ಟೋ ಕೋಟಿ ದೋಚಿದ್ದಾರೆ.
ಸಿಗ್ಲಿಲ್ಲ ಅದು.
ಅದು ಈಗ ನ್ಯೂಸಲ್ಲಿ ಎಲ್ಲ ಬರ್ತುಂಟು, ಸಿಕ್ಕಿದ್ದಾರೆ ಅಂತ ಕಾಣ್ತದೆ. ಇಂಥವ್ರಿಗೆ ಎಂತ ಹೇಳ್ತೀರಾ? ಹುಡಿ ಮಾಡಬೇಕು, ಹುಡಿ ಮಾಡಬೇಕು. ನೀವಿದ್ದೀರಾ ಗ್ಯಾಂಗಲ್ಲಿ?
ಇಲ್ಲಿ ಒಂದು ಹೈವೇ ಆಗೋದ್ರಿಂದ ಹೈವೇ ಕನ್ಸ್ಟ್ರಕ್ಷನ್ ನಡೀತಾ ಉಂಟು, ಅದರಿಂದ ಇಲ್ಲಿ ಬ್ಲಾಕ್ ನೋಡಿ, ಎಂತ ಅಂತ ಗೊತ್ತಾಗುದಿಲ್ಲ. ಶೇ, ಅಲ್ಲಿ ಸ್ವಲ್ಪ ಈ ಕಡೆಯಿಂದ ಓಪನ್ ಬಿಟ್ಟಿದ್ರೆ ಆರಾಮಾಗಿ ಹೋಗ್ಬೋದಿತ್ತು. ಈ ಉಪ್ಪಿನ ಅಂಗಡಿಗೆ ಬಂದ ತಕ್ಷಣ ಇಲ್ಲಿಂದ ನಮ್ಮ ಇಲ್ಲಿ ತನಕ ಬೆಳ್ತಂಗಡಿ ತನಕ ಹೋಗುದಂದ್ರೆ ಭಯಂಕರ ಉದಾಸೀನ ಅಲ್ಲ ವಸಂತಣ್ಣ? ರೋಡು ಸರಿಯಿಲ್ಲ, ಎಲ್ಲ ಇಂಪ್ರೂವ್ಮೆಂಟ್ ಆಗ್ತಾ ಉಂಟು, ಆದರೆ ಇದು ಇಂಪ್ರೂವ್ಮೆಂಟ್ ಆಗಲಿಲ್ಲ. ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಉಂಟು ನೋಡಿ. ಇದು ಹೊಸ ಹೈವೇ, ಅಲ್ಲಿ ಫ್ಲೈಓವರ್ ಎಲ್ಲ ಮಾಡಿದ್ದಾರೆ, ತೋರಿಸ್ತೇನೆ ನಿಮಗೆ ಮುಂದೆ. ನೋಡಿ, ಬಾರಿ ಚಂದಾಗಿದೆ ಅಲ್ಲ ಮಾತ್ರ ವಸಂತಣ್ಣ? ನೀವು ಹಾ ಹ್ಞೂ ಹಾ ಹ್ಞೂ ಮಾಡಿ, ಬೇರೆಂತ ಮಾತಾಡಬೇಡಿ. ನೀವು ನಿದ್ರೆ ಬರ್ತುಂಟಾ?
ಊಟ ಆದಲ್ಲ, ಹಾಗೆ ನಿದ್ದೆ ನಿದ್ದೆ ಮಾಡ.
ಮತ್ತೆ ಹೊಟ್ಟೆ ಫುಲ್ಲು ಊಟ ಮಾಡಿದ್ರೆ ಮತ್ತೆ ನಿದ್ದೆ ಬರದು ಇರ್ತದ ನಿಮಗೆ? ಗಾಡಿ ಉಂಟಾ?
ಹೋಗು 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 ಹೋಗು.
ಇಲ್ಲಿಂದ ರೈಟ್ ತಕೊಂಡು ನಾವು ಉಪ್ಪಿನಂಗಡಿ ಕಡೆಗೆ, ಲೆಫ್ಟ್ ತಕೊಂಡ್ರೆ ಸೀದಾ ಮಂಗಳೂರಿಗೆ ಸೇರ್ತದೆ. ಮುಂಚೆ ಆ ಕಡೆಯಿಂದ ಬಿಡ್ತಾ ಇದ್ರು, ಅದು ಹೊಸ ಸಂಕ ನೋಡಿ, ಆ ಕಡೆದು ಬ್ರಿಡ್ಜ್, ಆ ಕಡೆದು ಹೊಸತ್ತು, ಇದು ಹಳತ್ತು ಸಂಕ ಆ್ಯಕ್ಚುಲಿ, ಅದಕ್ಕೆ ಇದು ಆ್ಯಡ್ ಮಾಡಿದ್ದು. ಇಲ್ಲಿಂದ ನೋಡಿ ಕಟ್ಟೆ ಕೊಟ್ಟಿದ್ದಾರೆ, ಅದು ನಮ್ಮ ಹಳೆಯ ಸಂಕ. ನೀರಿಲ್ಲ, ನೀರೆಲ್ಲ ಬತ್ತಿ ಹೋಗಿದೆ ಈ ಬಿಸಿಲಿಗೆ. ನಾವು ಇಲ್ಲಿಂದ ಕೆಳಗಡೆಯಿಂದ ಹೋಗುವ, ಡೈರೆಕ್ಟ್ ಹೋಗುವ, ಎಂತ ಮಾಡೋದು?
ಕೆಳಗಿಂದ ಹೋಗು.
ಕೆಳಗಿನಿಂದ ಹೋದರೆ ಬೇಡ ಬೇಡ ಬೇಡ, ಇಲ್ಲಿಂದ ಸೀದಾ ಹೋಗುವ. ಇಲ್ಲಿಂದ ಸೀದಾ ಹೋಗಿ ನೋಡಿ, ಇದು ಇಲ್ಲಿ ಒಂದು ಫ್ಲೈಓವರ್ ಆಗಿದೆ ನೋಡಿ, ಇಲ್ಲಿ ಫ್ಲೈಓವರ್ ಕಾಣ್ತಾ ಉಂಟಲ್ಲ, ಇದು ಸೀದಾ ಹೋದ್ರೆ ಗುಂಡ್ಯ ಆ ಕಡೆ ಹೋಗ್ತದೆ, ಹಾಸನಕ್ಕೆಲ್ಲ ಸೇರ್ತದೆ. ನಾವು ಸರ್ವಿಸ್ ರೋಡ್ ತಗೊಳ್ಬೇಕು. ಈ ಸರ್ವಿಸ್ ರೋಡ್ ಒಂದು ಡಾಮರ್ ಹಾಕಿ ಒಳ್ಳೇದು ಮಾಡಿದ್ರೆ ಚಂದ ಇರ್ತಿತ್ತು ಮಾರೆ, ಬಡ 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 ಆಗ್ತದೆ. ಇಲ್ಲಿಂದ ನಾವು ಇಲ್ಲಿಂದ ಈ ಕೆಳಗಿಂದ ಹೋಗಿ ಇದು ಆ್ಯಕ್ಚುಲಿ ನಮ್ಮ ಉಪ್ಪಿನಂಗಡಿ ಪೇಂಟೆಗೆ ಸೇರ್ತದೆ. ಅಲ್ಲಿಂದ ಮತ್ತೆ ಲೆಫ್ಟ್ ತಗೊಂಡು ಹೋದರೆ ಉಪ್ಪಿನಂಗಡಿ ಬಸ್ ಸ್ಟ್ಯಾಂಡ್ ಸಿಗ್ತದೆ. ಅದಕ್ಕಿಂತ ಮುಂಚೆ ಒಂದು ಬಿಲ್ ಉಂಟು, ಅದನ್ನು ಕೊಡಬೇಕು ಮೊದಲು. ಇಲ್ಲೊಂದು ಅಂಗಡಿ ಉಂಟು ಹೊಸದು,
ಹಾ.
ಅಲ್ಲಿ ಐಟಮ್ ಹಾಕಬೇಕು.
ಅಲ್ಲಿ ಹಾಕು.
ಇಲ್ಲಿ ಈ ಥರ ಒಂದು ಹೆಲ್ಮೆಟ್, ಇದಕ್ಕೆಲ್ಲ ಎಷ್ಟಿರ್ಬೋದು ಸಂತಣ್ಣ ಹೆಲ್ಮೆಟ್ಗೆ?
300, 500, 1000.
300 ರೂಪಾಯಿ. 300 ರೂಪಾಯಿ ನಮ್ಮ ಅಜ್ಜನ ಕಾಲದಲ್ಲಿ. ಈಗ 500 ರೂಪಾಯಿದು ಒಳ್ಳೆ ಬರೋದಿಲ್ಲ ಈಗ.
ಅದು 500 ರೂಪಾಯಿ ಇರ್ಬೋದು.
ನಾನೊಂದು ಆನ್ಲೈನಲ್ಲಿ 400 600 ರೂಪಾಯಿ ಅಂತ ತರಿಸಿದ್ದೆ.
ಹಾ.
ನೀವು ನೋಡಿದಲ್ಲ ನನ್ನ ಹೆಲ್ಮೆಟ್ ಒಂದು ಹೊಟ್ಟೆ ಬಿದ್ದದ್ದು, ಥರ್ಮಕೋಲ್ಗ ಅಂತ ಉಂಟು ಅದ್ರದ್ದು.
ಹಾ. ಹೌದಾ?
ನೀವು ನೋಡ್ಲಿಲ್ವಾ? ಮೊನ್ನೆ ನಾನು ತೋರಿಸಿದ್ದು ಥರ್ಮಕೋಲ್ಗ ತೋರಿ.
ಹಾ, ಅದಾ.
ಹಾಂ, ಇಲ್ಲಿಂದ ಲೆಫ್ಟ್ ತಗೊಳ್ಬೇಕು. ಲೆಫ್ಟ್ ತಗೊಂಡು ಸೀದಾ ಉಪ್ಪಿನಂಗಡಿ ಪೇಂಟೆಯ ಕಡೆಗೆ ನಮ್ಮ ಪಯಣ. ಇಲ್ಲಿಂದ ಮತ್ತೆ ಸೀದಾ ಹೋಗುದು. ಓ, ಇಲ್ಲೊಂದು ಅಂಗಡಿ ಉಂಟಂತೆ, ಎಲ್ಲಿ ಅಂತ ನನಗೆ ಸಹ ಗೊತ್ತಿಲ್ಲ, ನೋಡುವ. ಹೊಸ ಅಂಗಡಿ.
ಇಲ್ಲಿ ಬಂದರೆ ಸಾಕು ಮಾರ್ರೆ, ಎಲ್ಲಿ ನೋಡಿದ್ರು ಬ್ಲಾಕೇ. ಈ ಥರ ಬ್ಲಾಕ್ ಆದರೆ ಉಂಟಲ್ಲ, ಟೈಮ್ ಹೋಗುದೇ ಗೊತ್ತಾಗೋದಿಲ್ಲ. ಟೈಮ್ ಸುಮ್ಮ ಇಲ್ಲದೆ ಟೈಮ್ ವೇಸ್ಟ್ ಆಗ್ತದೆ. ನಾವೊಂದು ಟಾರ್ಗೆಟ್ ಇಟ್ಟಿರ್ತೇವೆ, ಇಷ್ಟು ಗಂಟೆಗೆ ಹೋಗ್ಬೇಕಂತ, ಆದರೆ ಎಂತ ಮಾಡೋದು? ಓ, ಇದಂತ ಕಾಣ್ತದೆ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಅಂಗಡಿ ಉಂಟು, ಇಲ್ಲಿಗೆ ಅಂತ ಕಾಣ್ತದೆ. ನೋಡುವ, ಇಲ್ಲಿಗೆ ಅಲ್ಲಿಗೆ ಅಂತ. ಎರಡು ಅಂಗಡಿ ಒಟ್ಟೊಟ್ಟಿಗೆ ಉಂಟು, ಕೇಳುವ. ಉಪ್ಪಿನ ಅಂಗಡಿ ರೀಚ್ ಆದ್ವಿ ಮಾರೆ. ಅಲ್ಲಿ ನಿಲ್ಲಿಸಿದ್ವಿ ಗಾಡಿ. ಆ ಅಂಗಡಿ ಹತ್ರ ಕೇಳಿದ್ವಿ, ಅಂಗಡಿ ಹೆಸರು ಹೇಳಿ, ಯಾವುದು ಎಂತ ಹೆಸರು ಅದು, ಗಣೇಶ್ ಸ್ಟೋರ್ ಅಂತ. ಅವ್ರು ಹೇಳಿದ್ರು ಆ ಕಡೆ ಉಂಟಂತ. ಅದಕ್ಕೋಸ್ಕರ ಆ ಕಡೆಯಿಂದ ಹೋಗಿ, ಅಲ್ಲಿ ಒಂದು ರೋಡ್ ಕಾಣ್ತಾ ಉಂಟಲ್ಲ, ಅಲ್ಲಿಂದ ಹೋಗಿ ಅಲ್ಲಿ ಒಂದು ಸುತ್ತ ಹಾಕಿಕೊಂಡು ಬಂದು ಒಳಗಡೆಯಿಂದ ಈ ಕಡೆಯಿಂದ ಬಂದ್ವಿ. ಅಲ್ಲಿ ಒಂದು ಪ್ರಕಾಶ್ ಜ್ಯುವೆಲ್ಲರ್ಸ್ ಅಂತ ಉಂಟಲ್ಲ, ಅಲ್ಲಿಂದ ಮತ್ತೆ ಇಲ್ಲಿಗೆ ಬಂದು ಇಲ್ಲಿ ನಿಲ್ಲಿಸಿದಾಗ ಇಲ್ಲಿ ಅಂತ ಹೇಳಿದರು ಅಂಗಡಿ. ಇಲ್ಲಿ ಅಂತ ಹೇಳಿ ಇಲ್ಲಿ ಐಟಮ್ ಚೆಕ್ ಮಾಡುವಾಗ ಐಟಮ್ ಇಲ್ಲ ಗಾಡಿಯಲ್ಲಿ. <laughs> ಎಂತ ವಸಂತಣ್ಣ, ಹಾಗೆ ಚೆಕ್ ಮಾಡಿ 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 ಸಾಕಾಯ್ತು ಮಾರೆ. ನೋಡ್ತಾ ಇದ್ದೇವೆ ಉಂಟಂತ. The owner ಹೇಳ್ತಾರೆ, ನಮ್ಮ ಓನರ್ ಹೇಳ್ತಾರೆ ಚಿಕ್ಕ ಗೋಣಿಯಲ್ಲಿ ಹಾಕಿದ್ದೇನೆ ಅಂತೇಳಿ. ಇದರಲ್ಲಿ ಚಿಕ್ಕ ಗೋಣಿ ಎರಡೇ ಇರುದು, ಬಾಕಿದ ಐಟಮ್ ಎಲ್ಲ ಚೆಕ್ ಮಾಡಿ ಹಾಕಿದ್ದು. ಈಗ ವಸಂತ ನನ್ನ ಹತ್ರ ಕಟ್ ಮಾಡ್ಲಿಕ್ಕೆ ಹೇಳಿ, ನೀವು ಅಷ್ಟು ನರಕ ಬಾರ್ದು ಯಾಕೆ? ಅಲ್ಲಿಂದ ಕತ್ತರಿ ತನ್ನಿ ಮಾರ್ರೆ. ಪೆಣ್ಣದ ನಿಪ್ಪು ನಿಪ್ಪು ಅವು ಪೆಣ್ಣದ ನಿಪ್ಪು ರಟ್ಟು ಮಾರ್ರೆ. ಈರಗ ಆತ ಅಟ್ಟದಾನೆ. ಕತ್ತಿ ಅದಲ್ಲಿ.
ಬಲ್ಲೂರು ಕಟ್ ನನ್ನ ನೆಮ್ಮದಿ
<laughs> ಮೆಲ್ಲ ಬೂರಡ್ಚಿ. ಇದೇ ಕಷ್ಟ ಆಗುದು ಮಾರ್ರೆ, ಐಟಮ್ ಗಾಡಿಯಲ್ಲಿ ಇಲ್ಲ. ಮತ್ತೆ ಓನರ್ ಹತ್ರ ಹೇಳಿದೆ, ಓನರ್ ಹೇಳ್ತಾ ಇದ್ದಾರೆ, ಎಲ್ಲ ತೋರಿಸಿದೆ, ಫೋಟೋ ಎಲ್ಲ ತೆಗೆದು ತೋರಿಸಿದೆ ಯಾವ್ದು ಯಾವ್ದು ಕಟ್ಟುಂಟ ಅಂತ. ಆಗ ಅವರಿಗೆ ಕನ್ಫ್ಯೂಷನ್ ಇರುವುದು ಅದರಲ್ಲಿ, ಆ ಚಿಕ್ಕ ಗೋಣಿಯಲ್ಲಿ. ಹಾಗೆ ಓಪನ್ ಮಾಡಿ ನೋಡ್ಬೋದಾ ಅಂತ ಕೇಳಿದ್ರು. ಅದಕ್ಕೋಸ್ಕರ ಅಲ್ಲಿ ಕಳಿಸಿದ್ದೇನೆ ವಸಂತಣ್ಣನನ್ನು. ಅಲ್ಲಿ ಒಂದು ಅಂಗಡಿ ಕಾಣ್ತಾ ಉಂಟಲ್ಲ, ಕತ್ತಿ ತರಲಿಕ್ಕೆ. ಕತ್ತಿ ತಂದ್ರು ನೋಡಿ. ಓ, ನೀವು ಯಾರನ್ನು ಕೊಲೆ ಮಾಡಲಿಕ್ಕೆ ಬಂದದ್ದು ಮಾರ್ರೆ? ಓ, ಎಂಥದ್ದು ಕೊಲೆ ಮಾಡಲಿಕ್ಕೆ ಬಂದದ್ದು? ಹಾಕೊಳ್ಳಿ. ಎಂತ ವಸಂತಣ್ಣ, ಅದರಲ್ಲಿ ಎಂತ ಐಟಮ್ ಉಂಟು ಚೆಕ್ ಮಾಡಿ. ರಹಸ್ಯ ಬಯಲಾಗಬೇಕು ಇವತ್ತು ವಸಂತಣ್ಣಂದು. ನರ್ಕಾರ ಮುಂದೆ ಇಂಚಿರ್ದು ಗಿಚ್ಚಲಿ. ಉಲ್ಟಾ ಎಳಿಬೇಡಿ, ಉಲ್ಟಾ ಎಳಿಬೇಡಿ, ಬ್ಲಾಕ್ ಆಗ್ತದೆ ಅದು. ಹಾಂ, ಈ ಕಡೆಯಿಂದ ಎಳೀರಿ. ಹಾಂ.
ಹೇಳ್ತೀರಲ್ಲ ದನಿಯವರು ಬೈ ದೇವರಿಗೆ ಈಗ ನರಕವನ್ನು ಬೈಯುವುದಲ್ಲ, ಓದಿ ಬಂದ ಕಾಣ್ತದೆ.
ನೀವು ಕಟ್ ಮಾಡಿ ಅದನ್ನು. ಅದನ್ನು ಎಂತ ನೀವು ಇದು ಮಾಡುದು? ಗಂಟೆ ಇಲ್ಲ, 4, 4:30, 5 ಗಂಟೆ ಆಗ್ತಾ ಬಂತು ಇಲ್ಲಿ. ಇದು ನಮ್ಮ ಪರಿಸ್ಥಿತಿ, ಹೀಗೆ ಉಂಟು ಪರಿಸ್ಥಿತಿ ಅಲ್ಲ. ಎಂತ ಮಾಡುದು, ಯಾರ ಹತ್ರ ಹೇಳುದು ನಮ್ಮ ಅವಸ್ಥೆ? ಇದೊಂದು ರಿಟರ್ನ್ ಬಂತು. ಅಲ್ಲಿ ಎಂತ ಹೊಸ ಹೊಸ ಅಂಗಡಿಗೆ ಆರ್ಡರ್ ಕೊಡ್ತಾರೆ ಮಾರ್ರೆ. ಆರ್ಡರ್ ಕೊಟ್ಟವರೆಲ್ಲ ಅಮೌಂಟ್ ಎಂತಂತೆ, ನಾಳಿದ್ದು ಹಾಕ್ತೇನಂತೆ, 2 ವಾರ ಬಿಟ್ಟು ಹಾಕ್ತೇನೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಓನರ್ ಬೇಡ ಅಂತ ಹೇಳಿದೆ. ಯಾಕಂತ ಹೇಳಿದ್ರೆ ಹೊಸ ಹೊಸ ಅಂಗಡಿಗೆ ಹಾಕ್ಲಿಕ್ಕೆ ಧೈರ್ಯ ಬರುದಿಲ್ಲ. ಅದಕ್ಕೋಸ್ಕರ. ಎಂತ ಹೊಸ ಅಂತ ಅನ್ನೋದು ರಹಸ್ಯ ಬಯಲಾಗ್ಬೇಕೆಂತ ನೋಡುವ. ಏ ಸುರಿಬೇಡಿ, ಸುರಿಬೇಡಿ, ಸುರಿಬೇಡಿ. ತೋರಿಸಿ ನನಗೆ. ಅದು ಬೊಂಬಾಯಿ ರವೆ ಅಲ್ಲ ಅಲ್ಲ, ಅಕ್ಕಿ ರವೆ ಉಂಟಾ?
ಗೋಧಿಗಣಿ.
ಅದು ಅದಲ್ಲ, ನೋಡುವ. ಓನರಿಗೆ ಒಂದು ಫೋನ್ ಮಾಡಿ ಹೇಳುವ ಅದಲ್ಲ ಅಂತ. ಓನರಿಗೇನೆ ಕನ್ಫ್ಯೂಸ್ ಆಗಿದೆ. ಅವರು CC ಕ್ಯಾಮರಲ್ಲಿ ಚೆಕ್ ಮಾಡ್ತಾನೆ ಅಂತ ಹೇಳಿದ್ರು.
ಅಕ್ಕಿ ರವೆ ಗೋಧಿ ರವೆ ಇಲ್ಲ, ಇಡ್ಲಿ ರವೆ ಎಲ್ಲ.
ಇಲ್ಲಿಂದ ಹೊರಡುವ. ಇಡ್ಲಿ ರವೆ ಅವು ಐಟಮ್ ಪಾಡ್ದು ಬಂಡ್ಲೆ ಎಲ್ಲಂಜಿ ಪಾಡ ಪಂಡಾರ ಆಯ್ತಾ ಬಂಡೀರು.
ಹಾಂ.
ಅದು ಮಿಸ್ ಆಗಿದೆ, ಆ ಕಡೆ ಈ ಕಡೆ ಮಿಸ್ ಆಗಿದೆ. ಅದಕ್ಕೋಸ್ಕರ ಓನರ್ CC ಕ್ಯಾಮರಲ್ಲಿ ನೋಡ್ತೇನೆ ಅಂತ ಹೇಳಿದ್ರು. ನಾವಿಲ್ಲಿಂದ ಹೊರಡುವ ವಸಂತಣ್ಣ.
ಹೋಗು ಹೋಗು ಹೋಗು.
ಅಲ್ಲಿಂದ ಒಂದು ಇದು ತಗೊಳ್ಲಿಕ್ಕೆ ಉಂಟು, ಓಲ್ಡ್ ಬ್ಯಾಲೆನ್ಸ್.
ಎಲ್ಲಿಂದ?
ಅಲ್ಲಿ ಉಳ್ಳಾಲ್ಕರಿಂದ ಸೀದಾ ಇಲ್ಲಿಂದ ಹೋಗುವ ಬನ್ನಿ. ವಸಂತಣ್ಣನನ್ನು ಒಂದು ಅಮೌಂಟ್ ತರಲಿಕ್ಕೆ ಕಳಿಸಿದ್ದೆ. ಓ ಇಲ್ಲಿಗೆ ಹೋಗಿ ತಂದರು. ಇಲ್ಲಿಂದ ಸೀದಾ ಗೇರುಗಟ್ಟೆ, ಗೇರುಗಟ್ಟೆ ಅಲ್ಲ, ಕಲ್ಲೇರಿಗೆ ಹೋಗಬೇಕು. ಅಲ್ಲಿ ಒಂದು ರಾಗಿ ಹಿಟ್ಟೆಲ್ಲ ಕೊಡಲಿಕ್ಕೆ ಉಂಟು. ಮತ್ತು ನಮ್ಮ ಇಲ್ಲಿ ನೋಡಿ, ನಮ್ಮ ಸಂಕದಲ್ಲಿ ನೀರೇ ಇಲ್ಲ ಮಾರ್ರೆ. ಎಂತಾಗಿತ್ತು ನೀರು? ಇಲ್ಲಿ ನೋಡಿ, ನೀರೆಲ್ಲ ಖಾಲಿಯಾಗಿದೆ. ನಮ್ಮ ಈ ಕಡೆ ಫಸ್ಟಿಗೆ ಮಳೆ ಜೋರು ಬರಲಿಲ್ವ? ಭಯಂಕರ ಇರಲಿಲ್ವ ಮಳೆ? ಆಗ ಮಳೆ ಬರುವಾಗ ನಾವು ಹೆದರಿದ್ವಿ ಅಲ್ಲ ಒಮ್ಮೆ, ಈ ಯಾವ ಥರದ್ದು ಮಳೆ ಮಾರೆ ಅಂತ ಹೇಳಿ ಹೆದರಿದ್ವಿ. ಮಳೆ ನಿಂತು ಒಂದು ತಿಂಗಳಾದದಷ್ಟೇ ನೀರೆಲ್ಲ ಬತ್ತಿ ಹೋಯಿತು. ಹಾಗಾದರೆ ಯಾವ ಥರ ಇರ್ಬೋದು ಬಿಸಿಲು, ನೀವೇ ಲೆಕ್ಕ ಮಾಡಿ ಅಲ್ಲ.
ಹೌದು, ಎಂತ ಮಾಡುದು? ಬಿಸಿಲು ಬೇಕಲ್ಲ.
ಯಾವುದು?
ಬಿಸಿಲು ಬೇಕಲ್ಲ.
ಬಿಸಿಲು ಬೇಕು, ಈ ಥರ ಬಿಸಿಲು ಬೇಡ ಮಾರ್ರೆ, ಕುತ್ಕೊಳ್ಳಿಕ್ಕೆ ಆಗುದಿಲ್ಲ ಧಗೆಯಲ್ಲಿ.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.